ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's Parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾವು ಹೊರಟಿದೀವಿ ಎಕ್ಸಾಮ್ ಬರ್ಸ್ಲಿಕ್ಕೆ ಅಂದ್ಬಿಟ್ಟು. RMS ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ದು ಎಕ್ಸಾಮ್ಸ್ ಇತ್ತು ನನ್ನ ಮಗಳಿಗೆ. ಅದು ನಡೆಯೋದು ಬ್ಯಾಂಗ್ಳೂರ್, ಚೆನ್ನೈ ಆ ತರ ಒಂದೇ ಕರ್ನಾಟಕದಲ್ಲಿ ಇವಾಗ ಒಂದೇ ಸೆಂಟರ್ ಕೊಡ್ತಾರೆ. ಅದಕ್ಕೋಸ್ಕರ ನಾವು ಬ್ಯಾಂಗ್ಳೂರಲ್ಲೇ ಬರೀಬೇಕಿತ್ತು. ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ವಿ ನಾವು ಫಸ್ಟ್ ಆಪ್ಷನ್ ಅಲ್ಲಿ. ಅದಕ್ಕೋಸ್ಕರ ನಾವು ಇವಾಗ ಬ್ಯಾಂಗ್ಳೂರಿಗೆ ಬಂದಿದೀವಿ. ಬೆಳಿಗ್ಗೆನೆ ರೆಡಿ ಆಗ್ಬಿಟ್ಟು ಒಂದ್ 7, 7:30ಗೆಲ್ಲ ಆಟೋ ಬುಕ್ ಮಾಡಿದ್ರು ನಮ್ಮ ಮನೆಯವರು. ಮೆಟ್ರೋದಲ್ಲೇ ಹೋಗೋಣ ಅಂತ ಅನ್ಕೊಂಡ್ವಿ. ನನ್ನ ತಂಗಿ ಹೇಳಿದ್ಲು ಗಾಡಿ ತಗೊಂಡ್ ಹೋಗಿ ಅಂತ, ಯಾಕಂದ್ರೆ ತುಂಬಾನೇ ಟ್ರಾಫಿಕ್ ಇರುತ್ತೆ ಅಲ್ಲಂತೂ ಬೇಡ, ಮೆಟ್ರೋದಲ್ಲೇ ಹೋಗೋಣ ಈಸಿ ಆಗುತ್ತೆ ಅಂದ್ಬಿಟ್ಟು. ಯಾಕಂದ್ರೆ ನಾವು ಒಂದೇ ಮೆಟ್ರೋ ಸ್ಟೇಷನ್ ಇಂದಾನೆ ಹೋಗ್ಬೋದಿತ್ತು, ಒಂದೇ ಲೈನ್ ಅಲ್ಲಿ ಇತ್ತು ನಾವು ಹೋಗೋದು. ಅದಕ್ಕೋಸ್ಕರ ನಾವು ಜಯನಗರಲ್ಲಿ ಎಕ್ಸಾಮ್ ಇತ್ತು, ನಾವು ಜಾಲಹಳ್ಳಿಲಿ ಹತ್ಕೊಂಡು ಹೋಗ್ಬೋದಲ್ಲ ಅಂದ್ಬಿಟ್ಟು ನಾವು ಮೆಟ್ರೋದಲ್ಲೇ ಹೋಗೋಣ ಅಂತ ಬಂದ್ವಿ. ನಮ್ಮ ಅಮ್ಮಗೆ ತುಂಬಾ ಟೆನ್ಷನ್, ಫಸ್ಟ್ ಎಕ್ಸಾಮ್ ಬೇರೆ. ನಾವು ಫಿಫ್ತ್ ಅಲ್ಲೆಲ್ಲ ನಾನು ಕೂಡ ನವೋದಯ ಅಟೆಂಡ್ ಮಾಡಿದ್ದೆ, ಆದ್ರೆ ಆಗಿರ್ಲಿಲ್ಲ. ಆದ್ರೂನು ಇವರಿಗೆ RMS ಆಗಿರ್ಬೋದು, ಈಗ ಸೈನಿಕ್ ಸ್ಕೂಲ್ ಆಗಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡ್ತಾರೆ ಅಂದ್ರೆ ಅವರಿಗೇನೆ ಅನ್ಸುತ್ತೆ. ನಾನು ಹೇಳ್ತಾ ಇರ್ತೀನಿ ಅವಳಿಗೆ, ಅಮ್ಮು ಟೈಮ್ ತಗೊಂಡು ನಿಧಾನಕ್ಕೆ ಓದಮ್ಮ ಅಂದ್ರೆ, ಇಲ್ಲ ಅಮ್ಮ 200 ಕ್ವಶನ್ಸ್ ಇರುತ್ತೆ ಗೊತ್ತಾ ಅಂತಾಳೆ. ಅಷ್ಟು ಜವಾಬ್ದಾರಿ ಅವ್ರಿಗೆ ಬಂದಿರುತ್ತೆ ಓದ್ಬೇಕು ಅಂತ. ತುಂಬಾನೇ ನಾನೇನ್ ಅಷ್ಟೊಂದು ಎಫರ್ಟ್ ಹಾಕಕ್ಕೆ ಹೋಗಲ್ಲ, ಅವ್ರ ಮೈಂಡ್ ಅಲ್ಲಿ ಎಷ್ಟಿರುತ್ತೆ ನಾವ್ ಎಷ್ಟೇ ಫೋರ್ಸ್ ಮಾಡಿದ್ರು ಅಷ್ಟೇ ಹೋಗೋದಲ್ವಾ. ಆದ್ರೆ ಎಂಕರೇಜ್ ಮಾಡ್ತಾ ಇರ್ತೀನಿ, ಓದಮ್ಮ ಓದ್ಬೇಕು ಅಂತ. ಅವಳು ಕೂಡ ಪರವಾಗಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಎಕ್ಸಾಮ್ಸ್ ಅಟೆಂಡ್ ಮಾಡಿಸ್ತಾ ಇದ್ದೀನಿ. ಆದ್ರೆ ಇವಾಗ ಒಂದೊಂದ್ ಕಡೆ ಭಯ ಸ್ಟಾರ್ಟ್ ಆಗ್ಬಿಡತ್ತೆ, ಅಯ್ಯೋ ಕಳಿಸ್ಬೇಕು ಅವಳನ್ನ ಹಾಸ್ಟೆಲ್ಲಿಗೆ, ಪರವಾಗಿಲ್ಲ ನನಗೆ ಕಷ್ಟ ಆದ್ರೂ ಪರವಾಗಿಲ್ಲ ಮನೇಲೇ ಇರ್ಲಿ ಅಂತ ಇನ್ನೊಂದ್ ಕಡೆ ಅನ್ಸುತ್ತೆ. ಅದಕ್ಕೋಸ್ಕರ ಒಂದೊಂದ್ಸರಿ ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ. ಅವ್ರಪ್ಪ ಹೇಳ್ತಿರ್ತಾರೆ, ಓದಿದಾಳ ಅವಳು, ಫುಲ್ ಕಂಪ್ಲೀಟ್ ಮಾಡಿದಾಳ, ಇವಾಗ ಸ್ಕೂಲಿಗೆಲ್ಲ ಬೇಡ ಬಿಡು, ಕಾಂಪಿಟೇಟಿವ್ಗೆ ಓದ್ಕೊಳ್ಳಿ ಅಂತ ಹೇಳ್ತಾರೆ. ನನಗೆ ಅವ್ರಿಗೆ ಹೇಳಕ್ಕಾಗಲ್ಲ, ಅಯ್ಯೋ ಬೇಡ ಬಿಡು ಕಳಿಸ್ಬಾರ್ದು ಮನೇಲೇ ಇರ್ಲಿ ಅಂತ ಹೇಳಿದ್ರೆ ಏನ್ ಅನ್ಕೊಂತಾರ. ನಮ್ಮ ಮನೆಯವ್ರು ಹೇಳ್ತಾರೆ ಎಲ್ಲೇ ಸಿಕ್ಕರು ಕಳಿಸ್ತೀನಿ ಅಂತ ಹೇಳ್ತಾರೆ ಎಲ್ರು ಕೈಲೂನು. ಅದಕ್ಕೆ ನಾನ್ ಇವಾಗ ಒಂದ್ ಸ್ವಲ್ಪ ಭಯ ಭಯ ಆಗುತ್ತೆ, ಅಯ್ಯೋ ಕಳಿಸ್ಬೇಕಾ, ಜೊತೆಲೇ ಇಟ್ಕೊಳ್ಳೋಣ. ನಂಗೆ ಇವಾಗ ಹೇಳ್ಬೇಕಾದ್ರು ನಿಮ್ ಜೊತೆ ಶೇರ್ ಮಾಡ್ಕೊಬೇಕಾದ್ರು ಒಂಥರ ಭಯ ಭಯ ಆಗ್ತಿದೆ. ಅವಳು ಬ್ರೇಕ್ಫಾಸ್ಟ್ ಏನು ಮಾಡಿರ್ಲಿಲ್ಲ, ಅಲ್ಲೇ ಒಂದು ಬಿಸ್ಕೆಟ್ ಕೊಡ್ಸಿದ್ವಿ, ಅದನ್ನು ಕೂಡ ತಿನ್ನಕ್ಕಾಗ್ಲಿಲ್ಲ ಅವಳಿಗೆ. ಟೆನ್ಷನ್ ಅಲ್ಲಿ ಬೇಡ ಬಿಡ ಒಂದೇ ಸಾಕು ಅಂದ್ಬಿಟ್ಟು ತಿಂದ್ಲು. ಅಲ್ಲಿ ಹೋದ್ ನೋಡಿದ್ರೆ ತುಂಬಾನೇ ಜನ ಇದ್ರು. 9 ಗಂಟೆಯಿಂದಾನೇ ಸ್ಟೂಡೆಂಟ್ಸ್ ನ ಮಾತ್ರ ಒಳಗಡೆ ಕರ್ಕೊಂತಾ ಇದ್ರು. ಯಾಕಂದ್ರೆ ತುಂಬಾನೇ ರಶ್ ಇತ್ತು, ಪೇರೆಂಟ್ಸ್ ಯಾರು ಬಿಟ್ಟಿರ್ಲಿಲ್ಲ ಒಳಗಡೆ. ನಾವು ಕೂಡ ಕಳಿಸ್ಕೊಟ್ವಿ ಅವಳನ್ನ. ಕಳಿಸ್ಬಿಟ್ಟು ನಾವು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡ್ವಿ. ನಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಆರ್ಮಿ ಅವ್ರು ಇರ್ತಾರಲ್ಲ, ಅವ್ರು ಕೂಡ ರಿಟೈರ್ಡ್ ಆಗಿದಾರಲ್ವಾ, ಅವ್ರುಗಳು ಕೂಡ ಎಲ್ಲ ಬಂದಿದ್ರು. ಅವ್ರ ಜೊತೆ ಎಲ್ಲ ಮಾತಾಡ್ತಾ ಅಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದೆಲ್ಲ ನಾನು ವಿಡಿಯೋ ಅವರೆಲ್ಲ ಇದ್ರಲ್ವಾ ಅಂದ್ಬಿಟ್ಟು ನಾನೇನು ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಹೋಗ್ಲಿಲ್ಲ. ಹೊರಗಡೆ ಶಾಪಿಂಗ್ ಹೋಗೋಣ ಅಂತ ಅನ್ಕೊಂಡ್ವಿ, ಅಲ್ಲೇ ಜಯನಗರಲ್ಲೂ ಕೂಡ ಶಾಪಿಂಗ್ ಇರುತ್ತಲ್ಲ ಅಂತ. ಅಷ್ಟರಲ್ಲಿ ಇವ್ರುಗಳ ಫ್ರೆಂಡ್ಸ್ ಎಲ್ಲ ಸೇರಿ ಮಾತಾಡ್ತಾ ಮಾತಾಡ್ತಾ ಟೈಮ್ ಆಗಿದ್ದೇ ಗೊತ್ತಾಗ್ಲಿಲ್ಲ. ಅಲ್ಲೇ ನಾವು ಸ್ಕೂಲ್ ಹತ್ರನೇ ವೇಟ್ ಮಾಡಿ ಮಕ್ಳನ್ನ ಕರ್ಕೊಂಡ್ ಬಂದ್ವಿ. ಕರ್ಕೊಂಡ್ ಬಂದ್ಮೇಲೆ ಈವ್ನಿಂಗ್ ಹೊರಗಡೆ ಹೊರಟಿದೀವಿ. ಇವಾಗ ಎಲ್ಲಿಗೆ ಹೊರಟಿದೀವಿ ಅಂತ ಅಂದ್ರೆ ಮಾಲ್ ಆಫ್ ಏಷ್ಯಾಗ ಹೋಗೋಣ ಅಂತ ಹೇಳಿದ್ಲು ನನ್ನ ತಂಗಿ. ಹೋದ್ ಸರಿನೇ ಹೋಗ್ಬೇಕು ಹೋಗ್ಬೇಕಂತ ಹೇಳ್ಕೊಂಡು ಹೋಗಕ್ಕಾಗಿರ್ಲಿಲ್ಲ, ಅದಕ್ಕೋಸ್ಕರ ಇವಾಗ ಹೋಗೋಣ ಅಂದ್ಬಿಟ್ಟು ಹೊರಟಿದ್ವಿ. ಪಾಪು ಹತ್ರನೂ ಬ್ಲ್ಯಾಕ್ ಶರ್ಟ್ ಇತ್ತು, ಟಿ ಶರ್ಟ್ ಇತ್ತು, ಮತ್ತೆ ಮುದಮ್ಮ ಹತ್ರನೂ ಬ್ಲ್ಯಾಕ್ ಟಿ ಶರ್ಟ್ ಇತ್ತು. ಇಬ್ರಿಗೂ ನನ್ನ ನಿತಿ ಅಂಗಡಿಲೇ, ನನ್ನ ತಮ್ಮ ಅಂಗಡಿಲೇ ತಗೊಂಡಿದ್ವಿ ನಾವು ಒಂದ್ಸರಿ. ಅದನ್ನೇ ಹಾಕೋಣ ಅಂದ್ಬಿಟ್ಟು ಇವನಿಗೂ ಅದೇ ಅದೇ ಮಾತಾಡ್ಕೊಂಡು ಹಾಕಿಲ್ಲ. ನಾನು ಅದೇ ತೆಗ್ದಿಟ್ಕೊಂಡಿದ್ದೀನಿ, ಅವಳು ಅದೇ ತೆಗ್ದಿಟ್ಕೊಂಡಿದ್ಲು. ಅಷ್ಟರಲ್ಲಿ ಅದೇ ಹಾಕಿದ್ರೆ ಆಯ್ತು ಅಂದ್ಬಿಟ್ಟು ನಾನು ಶಾರ್ಟ್ಸ್ ತೆಗ್ದಿಟ್ಕೊಂಡಿದ್ದೆ, ಬೇಡ ಇಬ್ರಿಗೂ ಪ್ಯಾಂಟ್ ಹಾಕೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡ್ವಿ ಮಕ್ಳನ್ನ. ನಾವು ಕೂಡ ಹೊರಗಡೆನೆ ಊಟ ಮಾಡ್ಕೊಂಡ್ ಬಂದಿರೋದ್ರಿಂದ ಪಾಪ ಅವಳು ಕೂಡ ರಾತ್ರಿ ಎಲ್ಲ ನಿದ್ದೆ ಮಾಡಿರ್ಲಿಲ್ಲ. ಮುದ್ದಮ್ಮಗ ಒಂದ್ ಸ್ವಲ್ಪ ಕಿವಿ ನೋವು ಬಂದಿತ್ತು ಅಂದ್ಬಿಟ್ಟು, ನೀವೆಲ್ಲ ಮಲ್ಕೊಳ್ಳಿ, ನಾವು ಹೊರಗಡೆನೆ ಊಟ ಮಾಡ್ಕೊಂಡ್ ಬರ್ತೀವಿ ಅಂತ ಹೇಳ್ಬಿಟ್ಟು ಹೊರಗಡೆನೆ ಊಟ ಮಾಡ್ಕೊಂಡ್ ಬಂದಿರೋದ್ರಿಂದ 4 ಗಂಟೆ ಆಗಿತ್ತು ನಾವು ಮನೆಗ್ ಬಂದಾಗ, ಎಕ್ಸಾಮ್ಸ್ ಎಲ್ಲ ಮುಗಿಸ್ಕೊಂಡು. ಅದಾದ್ಮೇಲೆ ನಾವು ಹೊರಟಿದ್ದು ಲೇಟ್ ಆಗಿತ್ತು, ಹೊರಡುವಾಗ್ಲೇ ಲೇಟ್ ಆಗಿತ್ತು. ಇನ್ನ ಈ ಟ್ರಾಫಿಕ್ ಅಲ್ಲಿ ನಾವು ಮಾಲ್ ಹತ್ರ ಹೋದಾಗ್ಲೇನೆ ತುಂಬಾನೇ ಲೇಟ್ ಆಗಿತ್ತು. ಆದ್ರೆ ಅಲ್ಲಿ ಪಾರ್ಕಿಂಗ್ ಹುಡ್ಕೋದನ್ನು ತುಂಬಾ ಕಷ್ಟ ಹೇಳ್ಬೇಕು ಅಂತ ಅಂದ್ರೆ. ನಾನೇನ್ ಮಾಡ್ತೀನಿ ಅಂತ ಅಂದ್ರೆ, ಇವಾಗ ಎಲ್ಲಿ ಪಾರ್ಕ್ ಮಾಡಿರ್ತೀವಲ್ವಾ ಅದ್ರದ್ದು ಸುತ್ತ ಒಂದ್ ವಿಡಿಯೋ ಮಾಡ್ಕೊಂತೀನಿ, ಇಲ್ಲಾಂದ್ರೆ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂತೀನಿ. ಯಾವಾಗ ಈಸಿ ಆಗುತ್ತೆ ಒಂದ್ ಸ್ವಲ್ಪ ನಮಗೆ ನಮ್ ಕಾರ್ನ ಹುಡ್ಕ್ಲಿಕ್ಕೆ. ಅಷ್ಟೊಂದ್ ಪಾರ್ಕಿಂಗ್ ಸ್ಪೇಸ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ನೀವು ಕೂಡ ಹೀಗೆ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಯಾರೆಲ್ಲ ಹೋಗ್ತೀರಾ ಶಾಪಿಂಗಿಗೆ ಎಲ್ಲ? ನಾನು ಈ ಸರಿ ಅನ್ಕೊಂಡ್ ಹೋಗಿದ್ದೆ ಶಾಪಿಂಗ್ ಮಾಡ್ಬೇಕಂತ. ಯಾಕಂದ್ರೆ ಅಮ್ಮಗುನು ಶೂಸ್ ಬೇಕಿತ್ತು, ಚೋಟುಗುನು ಶೂಸ್ ಬೇಕಿತ್ತು, ಬಬ್ಲುಗುನು ಶೂಸ್ ಬೇಕಿತ್ತು. ನಾನು ಒಂದೆರಡು ಡ್ರೆಸ್ಸಸ್ ಎಲ್ಲ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಯಾವಾಗ ಅನ್ಕೊಂಡ್ ಹೋಗ್ತೀನಿ ಶಾಪಿಂಗ್ ಮಾಡ್ಬೇಕು ಅಂತ, ಅವಾಗ ಮಾಡಲ್ಲ ನಾನು. ಮಾಲಲ್ಲೆಲ್ಲ ಬೇಡ, ಸ್ಟ್ರೀಟ್ ಶಾಪಿಂಗೇ ಮಾಡ್ಬೇಕಂತ ಅನ್ಕೊಂಡಿದ್ದೆ ಈ ಸರಿ ನಾನು, ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ. ಈ ಸರಿ ಏನಂತ ಅಂದ್ರೆ ನಾವ್ ಯಾವಾಗ್ಲೂ ಈ ಟೈಮಿಗೆ ಹೋಗೇ ಹೋಗ್ತೀವಿ ಕ್ರಿಸ್ಮಸ್ ಟೈಮಿಗೆ. ಆದ್ರೆ ಈ ಸರಿ ಒಂದ್ ಸ್ವಲ್ಪ ಬೇಗನೆ ಹೋಗಿದೀವಿ, ಅದಕ್ಕೋಸ್ಕರ ಮಾಲ್ ಎಲ್ಲ ರೆಡಿ ಮಾಡಿರ್ತಾರಲ್ವಾ ಕ್ರಿಸ್ಮಸ್ ಥೀಮಲ್ಲಿ, ಟ್ರೀಸ್ ಎಲ್ಲ ಮಾಡಿರ್ತಾರೆ ಅಂದ್ಬಿಟ್ಟು ನಾವ್ ಈ ಸರಿ ಮಾಲ್ ಆಫ್ ಏಷ್ಯಾಗೆ ಬಂದ್ವಿ. ತುಂಬಾನೇ ಚೆನ್ನಾಗಿ ರೆಡಿ ಮಾಡಿದ್ರು ಅಲ್ಲಂತೂ, ತುಂಬಾನೇ ದೊಡ್ಡದಾಗಿತ್ತು, ತುಂಬಾನೇ ಖುಷಿ ಆಯ್ತು ಅದನ್ನೆಲ್ಲ ನೋಡಿ. ಮಕ್ಕಳು ಕೂಡ ತುಂಬಾನೇ ಎಂಜಾಯ್ ಮಾಡಿದ್ರು. ಮೊದ್ಲೇ ಹೇಳಿದ್ದಂಗೆ ಶಾಪಿಂಗ್ ಏನ್ ಮಾಡಿಲ್ಲ, ಆದ್ರೆ ಓಡಾಡ್ಕೊಂಡು ತಿನ್ನೋದೆಲ್ಲ ತಿನ್ಕೊಂಡು ಬಂದ್ವಿ. ಅದೇ ಮೇನ್ ಇಂಪಾರ್ಟೆಂಟ್ ಅಲ್ಲ, ಇರೋದೊಂದ್ ಜೀವನ ಎಂಜಾಯ್ ಮಾಡ್ಬೇಕು. ಅದನ್ನೇ ನಾವು ಯಾವಾಗ್ಲೂ ಕೇಳ್ತಾ ಇರ್ತೀವಿ. ಉಳಿಸ್ಬೇಕು ಉಳಿಸ್ಬೇಕು ಅಂತ ನಾವು ಇರಬರದೆಲ್ಲ ಉಳಿಸ್ಬಿಟ್ಟು ಏನಂತೀವಿ, ನಾವೇ ಎಂಜಾಯ್ ಮಾಡ್ಲಿಲ್ಲ ಅಂತ ಅಂದ್ರೆ ಇಟ್ಬಿಟ್ಟು ಏನ್ ಪ್ರಯೋಜನ. ಫಸ್ಟ್ ನಾವ್ ಎಂಜಾಯ್ ಮಾಡೋಣ, ಅದಾದ್ಮೇಲೆ ಎಷ್ಟಾಗುತ್ತೋ ಅಷ್ಟಿಡೋಣ ಅಂತ ನಾನ್ ಯಾವಾಗ್ಲೂ ಯೋಚನೆ ಮಾಡೋದು ಅದೇ ಟೀಮಲ್ಲಿ. ಅದಕ್ಕೋಸ್ಕರ ನಾವು ಹಾಗೇನೆ ಮಾಡೋದು. ನಮ್ಮ ಮನೆಯವರು ಅಷ್ಟೇ, ಅಯ್ಯೋ ಅಲ್ಲಿಗೆ ಹೋದ್ರೆ ಖರ್ಚು ಇಲ್ಲಿಗೆ ಹೋದ್ರೆ ಖರ್ಚು ಅಂತ ಆ ತರ ಯೋಚನೆ ಮಾಡ್ದವ್ರೆ ಅಲ್ಲ. ಯಾವಾಗಾದ್ರೂನು ಹೊರಗಡೆ ಕರ್ಕೊಂಡು ಹೋಗೋದು. ಅವರಂತೂ ನಮಗಿಂತ ಹೆಚ್ಚು ಹೇಳ್ಬೇಕು ಅಂತ ಅಂದ್ರೆ ಅವ್ರು ಯಾವಾಗಿದ್ರು ಅರ್ಧ ಗಂಟೆ ಟೈಮ್ ಸಿಕ್ಲಿ ಹೊರಗಡೆ ಹೋಗೋಣ, ಅರ್ಧ ದಿನ ಟೈಮ್ ಸಿಕ್ಲಿ ಹೊರಗಡೆ ಹೋಗೋಣ, ಒಂದಿನ ಟೈಮ್ ಸಿಕ್ಲಿ ಹೊರಗಡೆ ಹೋಗೋಣ, ಇದೇ ಹೇಳ್ತಿರ್ತಾರೆ. ನಾನೇನಾದ್ರೂ ದೇವಸ್ಥಾನಗಳಿಗೆಲ್ಲ ಹೋಗೋಣ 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 ಅಂತಿದ್ರೆ, ಅಯ್ಯೋ ಯಾವಾಗ್ಲೂ ದೇವಸ್ಥಾನ ಅಂತೀಯ, ಬಾ ರೆಸಾರ್ಟಿಗೆ ಕರ್ಕೊಂಡು ಹೋಗ್ತೀನಿ, ಓಡಾಡ್ಕೊಂಡ್ ಬರೋಣ, ಇಲ್ಲ ಲಾಂಗ್ ಡ್ರೈವ್ ಹೋಗೋಣ, ಆ ತರ ಯೋಚನೆ ಮಾಡ್ತಾ ಇರ್ತಾರೆ ಅವರು. ತುಂಬಾನೇ ಚೆನ್ನಾಗಿತ್ತು ಮಾಲ್ ಅಂತೂ, ತುಂಬಾನೇ ಡೆಕೋರೇಟಿವ್ ಆಗಿ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು. ಮಕ್ಳಿಗಂತೂ ಓಡಾಟನೋ ಓಡಾಟ ಅಲ್ಲಿಗೆ ಹೋದ್ಮೇಲೆ. ಮತ್ತೆ ಶೂಸ್ ಎಲ್ಲ ನೋಡ್ಬೇಕು ಅಂತ ಅಂದ್ರಲ್ಲ, ನಮ್ಮ ಮನೆಯವರು ನಮ್ಗೆ ಹೈದರಾಬಾದ್ ಹೋಗಿದ್ರವಾಗ ಆಗ ತಗೊಂಬಂದಿ ಶೂ ನಮ್ಮ ಅಮ್ಮು ಹಾಕೊಂಡು ಇವಾಗ ಚೋಟುನು ಹಾಕೊಂತ ಇದ್ದಾಳೆ. ಆಯ್ತಾ, ನಮ್ ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಹೀಗೆ ಅಲ್ವಾ, ಇಬ್ರು ಹೆಣ್ಮಕ್ಳಿದ್ರೆ ಅದನ್ನೇ ಶೇರ್ ಮಾಡ್ಕೊಂಡು ಹಾಕೊಂತಾರೆ. ಅದು ಅವಳಿಗೆ ಚಿಕ್ಕದಾದ್ರೆ ಮತ್ತೆ ಇವಳಿಗೆ ಆಗ್ಬಿಡುತ್ತೆ ಅಂತ ಯೋಚನೆ ಮಾಡ್ತೀವಿ. ಅದೆಲ್ಲ ಇನ್ನ ಬಂದಿತ್ತು, ಇಷ್ಟು ದಿನ ಮೇಂಟೈನ್ ಆಗಿದೆ. ಆದ್ರೆ ಇವಾಗ ಅವಳು ನಂಗೆ ಹೊಸ ಶೂ ಬೇಕು ಹೊಸ ಶೂ ಬೇಕು ಅಂತಿದ್ಲು, ನೋಡ್ತಿದ್ವಿ. 3000 ಸಮಥಿಂಗ್ ಅಂತ ಹಾಕಿದ್ರು, ಸ್ವಲ್ಪ ಪ್ರೈಸ್ ಜಾಸ್ತಿನೇ ಆಯ್ತು. ಮಕ್ಳಿಗೆಲ್ಲ ಈಗ್ಲೇ ಏನಕ್ಕಲ್ವಾ ಅಷ್ಟೊಂದು. ಆದ್ರೆ ಅವಳು ಹಾಕೊಳ್ಳೋದು ಇವಾಗ್ಲೂನು ಅವಳು 3500 ನನ್ ಮಗಳ ದೊಡ್ಡವಳು ಹಾಕೊಂಡಿರೋದು. ಆದ್ರೂನು ಬೇಡ ಅನ್ನಿಸ್ತು ಈ ಸರಿ, ಯಾಕೋ ಬಾ ಬೇಡ ಬೇರೆದೇ ನೋಡೋಣ, ನೆಕ್ಸ್ಟ್ ಟೈಮ್ ನೋಡಿದ್ರೆ ಆಯ್ತು, ಇಲ್ಲಾಂದ್ರೆ ಮೈಸೂರಲ್ಲೇ ತಗೊಳ್ಳೋಣ ಅಂದ್ಬಿಟ್ಟು ನಾವು ಬಂದ್ವಿ. ಇಲ್ಲಿ ಎಕ್ಸಿಟ್ ಹತ್ರ ಬಂದ್ಬಿಟ್ಟಿದ್ವಿ ನಾವು. ಇಲ್ಲಿ ಒಂದ್ ಸ್ವಲ್ಪನೇ ಡೆಕೋರೇಟ್ ಮಾಡಿದ್ರು. ಮತ್ತೆ ಟ್ರೀಸ್ ಎಲ್ಲ ಮಾಡಿದಾರಲ್ಲ ಫ್ರಂಟು, ಅದ್ ಎಲ್ಲಿ ಅಂತ ಕೇಳಿದಾಗ ನಮಗೆ ಅಡ್ರೆಸ್ ಹೇಳಿದ್ರು. ಮತ್ತೆ ಆ ಕಡೆ ಹುಡ್ಕೊಂಡ್ ಮತ್ತೆ ಇನ್ನೊಂದ್ಸರಿ ಒಳಗಡೆ ಹೋಗಿ ಮತ್ತೆ ಫಸ್ಟ್ ಫ್ಲೋರಿಗೆ ಹೋಗ್ಬೇಕಿತ್ತು. ನೋಡ್ತಾ ಇರ್ಬೋದು ಎಂತ ಗ್ಲಾಸ್ ಎಲ್ಲ ಸೆಟ್ಟಿಂಗ್ ಮಾಡಿದ್ದಾರೆ. ತುಂಬಾನೇ ಖುಷಿ ಆಯ್ತು, ತುಂಬಾನೇ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗ್ ಮಾಡಿದ್ದಾರೆ ಅಂತ. ತುಂಬಾನೇ ಖುಷಿ ಆಯ್ತು. ಮತ್ತೆ ಈ ತರ ಹೌಸ್ ತರ ಮಾಡ್ಬಿಟ್ಟು ಈ ತರ ಕಿಂಗ್ ಚೇರ್ ಎಲ್ಲ ಇಟ್ಟಿದ್ರು, ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಳಕ್ಕೆ. ಅಲ್ಲಿ ಕೂಡ ಫೋಟೋಸ್ ಕ್ಲಿಕ್ ಮಾಡ್ಕೊಂಡ್ವಿ. ತುಂಬಾನೇ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. Christmas ಥೀಮಿಗೆ ಯಾವ ತರ ಇರುತ್ತೆ ಆ ತರ ಫುಲ್ ಡೆಕೋರೇಟ್ ಎಲ್ಲ ಮಾಡಿದ್ರು. ಸಾಂಗ್ಸ್ ಕೂಡ ಹೇಳ್ತಾ ಇದ್ರು ಅಲ್ಲೇನೆ, Christmas ಸಾಂಗ್ಸ್ ಎಲ್ಲ. ಲೈಟಿಂಗ್ಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಈ Christmas ಟ್ರೀಗಂತೂ ಅಷ್ಟು ಚಂದ ಕಾಣಿಸ್ತಾ ಇತ್ತು ಹೇಳ್ಬೇಕಂದ್ರೆ. ಮತ್ತೆ ಈ ತರ ಸ್ಯಾಂಟಾ ಕ್ಲಾಸ್ ಎಲ್ಲ ಬಂದಿದ್ರು, ತುಂಬಾನೇ ಖುಷಿ ಆಯ್ತು. ಪಾಪು ಯಾವಾಗ್ಲೂ ಈ ತರ ಗೊಂಬೆಗಳೆಲ್ಲ ಬಂದ್ಬಿಟ್ರೆ ಎದುರ್ಕೊಂತಾನೆ. ಅವ್ನ್ ಮಾತ್ರ ಫೋಟೋ ತೆಗ್ಸ್ಕೊಳ್ಳಿಲ್ಲ, ಇನ್ನೆಲ್ರಿಗೂ ಕೂಡ ಫೋಟೋ ತೆಗ್ಸ್ಕೊಂಡ್ವಿ. ಮುಂದೆ ಬರ್ತಾ ಅಲ್ಲಿ ಲೈಟಿಂಗ್ಸ್ ಮಾಡಿದ್ರು ಒಂದು. ನಮ್ಮ ದಸರಾ ಟೈಮಲ್ಲೆಲ್ಲ ನಮ್ಮ ಅರಸು ರೋಡಲ್ಲಿ ಮಾಡಿರ್ತಾರಲ್ವಾ, ಗೋಲ್ಡ್ ಗೋಲ್ಡ್ ತರ ಕಾಣಿಸ್ತಾ ಇರುತ್ತಲ್ಲ ಲೈಟಿಂಗ್ಸ್, ಆ ತರ ಬ್ರಿಡ್ಜ್ ಮಾಡಿದ್ರು. ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಎಲ್ಲ ಕಡೆ ನೋಡ್ಕೊಂಡು ತಿನ್ನಕ್ಕಂತೂ ತುಂಬಾ ಆಪ್ಷನ್ಸ್ ಇತ್ತು. ಈ ಸರಿ ನಾವು ಕೊರಿಯನ್ ಚೀಸ್ ಬನ್ನ ಟ್ರೈ ಮಾಡಿದ್ವಿ, ತುಂಬಾನೇ ಟೇಸ್ಟಿ ಅನ್ಸ್ತು. ನನ್ನ ಅಮ್ಮಗಂತೂ ಈ ತರದೆಲ್ಲ ತುಂಬಾನೇ ಇಷ್ಟ ಆಗುತ್ತೆ. ನಮ್ ಚೋಟು ಅಷ್ಟೊಂದು ಈ ತರದೆಲ್ಲ ಇಷ್ಟ ಪಡಲ್ಲ. ಅವಳು ಏನಿದ್ರು ಫ್ರೂಟ್ಸ್ ಇಷ್ಟ ಪಡ್ತಾಳೆ ಜಾಸ್ತಿ. ಮನೇಲಿ ಏನ್ ಮಾಡಿರ್ತೀವಿ ಅದೇ ಇಷ್ಟ ಪಡ್ತಾಳೆ. ಆದ್ರೆ ನನ್ ದೊಡ್ಡ ಮಗಳು ಹಾಗಲ್ಲ, ಅವಳಿಗೆ ಈ ತರ ಹೊರಗಡೆ ಹೋಗೋದು, ಈ ತರ ಟ್ರೈ ಮಾಡೋದು, ಫುಡ್ ಟ್ರೈ ಮಾಡೋದು ಅಂದ್ರೆ ಭಾರಿ ಇಷ್ಟ ಅವಳಿಗೆ. ಅವಳ ಪ್ಲೇಟ್ ಇದ್ರುನು ಬೇರೆಯವ್ರ ಪ್ಲೇಟ್ ಅಲ್ಲೆಲ್ಲ ಅವಳು ಟೇಸ್ಟ್ ಮಾಡ್ಬಿಟ್ಟೆ ಆಮೇಲೆ ಲಾಸ್ಟ್ ಅವಳು ಫಿನಿಶ್ ಮಾಡೋದು. ಅದಾದ್ಮೇಲೆ ನೋಡ್ತಾ ಇರ್ಬೋದು ಇವಾಗ ಫೌಂಟೇನ್ ಕೂಡ ಇತ್ತು, ವಾಟರ್ ಫೌಂಟೇನ್, ಅದನ್ನ ಕೂಡ ನೋಡಿದ್ವಿ. ತುಂಬಾನೇ ಚೆನ್ನಾಗಿತ್ತು. ಅದು ಸಾಂಗಿಗೆ ಅಟ್ಯಾಚ್ ಆಗಿರೋ ತರ, ಮ್ಯಾಚ್ ಆಗಿರೋ ತರ ಇತ್ತು. ಅದಾದ್ಮೇಲೆ ನೋಡ್ತಾ ಇರ್ಬೋದು ಇವಾಗ ಮತ್ತೆ ಮುಂದೆ ಮುಂದೆ ಹೋಗ್ತಾ ಈ ತರ Christmas decoration ಎಲ್ಲ ಮಾಡಿದ್ರು. ಮತ್ತೆ ಅಲ್ಲೇ ಕೂಡ ಸ್ಟಾಲ್ಸ್ ಎಲ್ಲ ಹಾಕಿದ್ರು. ನಾನ್ ಹೇಳ್ದೆ ಅಲ್ವಾ ಅವಾಗ್ಲೇ ಇತ್ತು, ನೋಡ್ತಾ ಇರ್ಬೋದು ಏನೋ ಗೋಲ್ಡ್ ಬೀಳ್ತಿದೆ ಮೇಲೆ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಡೆಕೋರೇಟ್ ಮಾಡಿದ್ರು. ಶಾಪ್ಸ್ ಎಲ್ಲ ಕೂಡ ಇತ್ತು, ಅಲ್ಲೇ ಕೂಡ ಬೈ ಕೂಡ ಮಾಡ್ಬೋದಿತ್ತು. ಫುಡ್ ಸ್ಟಾಲ್ಸ್ ಕೂಡ ಇತ್ತು, ಅಲ್ಲೇ ತಿನ್ಬೋದಿತ್ತು. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ. ಮತ್ತೆ ಅದಾದ್ಮೇಲೆ ಏನೋ ಗೊತ್ತಿಲ್ಲ, ಈ ಸರಿ ಮಕ್ಳು ಏನು ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಏನು ಕೇಳಿಲ್ಲ. ಹೇಳ್ಬೇಕು ಅಂತ ಅಂದ್ರೆ ಏನೆಲ್ಲ ಹೋದ್ವಿ, ಎಲ್ಲ ತಿಂದ್ವಿ, ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಒಳಗಡೆ ಬಂದ್ರೆ ನೋಡೋಣ ಏನ್ ತಿನ್ನೋಣ ಅಂತ ಅನ್ಕೊಂತಾ ಇದ್ವಿ. ಈ ಸರಿ ಹೊರಗಡೆ ಹೋದ್ರೆ ಜಾಸ್ತಿ ಇವಾಗ ವೆಜ್ಜೇ ಇಷ್ಟ ಆಗುತ್ತೆ, ಯಾಕಂದ್ರೆ ವೆರೈಟೀಸ್ ಜಾಸ್ತಿ ಸಿಗುತ್ತೆ. ನಾನ್ ವೆಜ್ ಆದ್ರೆ ಮನೇಲಿ ಯಾವಾಗ್ಲೂ ಮಾಡ್ತಾ ಇರ್ತೀವಿ. ಮತ್ತೆ ಹಿಂದಿನ ದಿನಾನು ಕೂಡ ನನ್ನ ತಂಗಿ ಅಷ್ಟೊಂದೆಲ್ಲ ವೆರೈಟೀಸ್ ಮಾಡಿದ್ಲು. ಅದಕ್ಕೋಸ್ಕರ ನನಗಂತೂ ನಾನ್ ವೆಜ್ ಬೇಡವೇ ಬೇಡ, ವೆಜ್ ಅಲ್ಲಿ ಏನಾದ್ರು ತಗೊಳ್ಳೋಣ ಅಂತ ಅನ್ಕೊಂಡ್ವಿ. ಒಳಗಡೆ ರಾಯಲ್ ವರ್ಲ್ಡ್ ಕೂಡ ಇದೆ, ಲಾಯಲ್ ವರ್ಲ್ಡ್, ಅಲ್ಲಿ ಕೂಡ ಪೇಸ್ಟ್ರೀಸ್ ಆಗಿರೋದು ಪ್ರತಿಯೊಂದು ಕೂಡ ಸಿಗ್ತಾ ಇತ್ತು. ನಾವು ಕೂಡ ಮಕ್ಳಿಗೆಲ್ಲ ತಗೊಂಡ್ವಿ, ಕೊರಿಯನ್ ಬನ್ನು ಅದು ಇದು ಎಲ್ಲ ತಗೊಂಡು ಟೇಸ್ಟ್ ಮಾಡಿದ್ವಿ. ಎಲ್ಲ ಟೇಸ್ಟು ತುಂಬಾನೇ ಚೆನ್ನಾಗಿತ್ತು. ನಂಗೆ ವಡಾಪಾವ್ ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ನಂಗೆ ತುಂಬಾನೇ ಇಷ್ಟ ವಡಾಪಾವ್ ಅಂದ್ರೆ. ಇಲ್ಲಿ ಅಷ್ಟೊಂದು ವಡಾಪಾವ್ ಇಷ್ಟ ಆಗ್ಲಿಲ್ಲ. ಇನ್ನೆಲ್ಲ ಚೆನ್ನಾಗಿತ್ತು. ಪ್ರತಿಯೊಂದು ಯಾವ್ದೋ ವೆರೈಟೀಸ್ ತಗೊಂಬಂದಿದ್ಲು ನನ್ನ ತಂಗಿ ಆರ್ಡರ್ ಮಾಡಿ, ಅದೆಲ್ಲ ತುಂಬಾನೇ ಚೆನ್ನಾಗಿತ್ತು. ಮಕ್ಕಳಷ್ಟು ಎಂಜಾಯ್ ಮಾಡಿದ್ದು ಯಾರು ಇಲ್ಲ ಅಂತಾನೆ ಹೇಳ್ಬೋದು. ಅದಕ್ಕೆ ಹೇಳೋದು, ಮಕ್ಳನ್ನ ಹೊರಗಡೆ ಕರ್ಕೊಂಡೋಗಿ ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು. ಅವ್ರಿಗೆ ಗೊತ್ತಾಗುತ್ತೆ ಎಲ್ಲಿ ಯಾವ ತರ ಇರ್ಬೇಕು, ಎಲ್ಲಿ ಯಾವ ತರ ಬಿಹೇವ್ ಮಾಡ್ಬೇಕು. ಮತ್ತೆ ತುಂಟ್ರು ಇರ್ಬೋದು, ಆದ್ರೆ ಪ್ರತಿಯೊಂದ್ ಕಡೆನೂ ಹಾಗ ಆಡಲ್ಲ. ಒಂದೊಂದ್ ಕಡೆ ನೋಡ್ಲಿ, ಯಾರಾದ್ರೂ ನೋಡ್ಲಿ ಅನ್ನೋದು ಒಂಥರ ಮೈಂಡ್ ಸೆಟ್ ಇರುತ್ತೆ ಮಕ್ಳುಗಳಿಗೆ. ಅದನ್ನೇ ಥಿಂಕ್ ಮಾಡ್ಕೊಂಡು ಆಟ ಆಡ್ತಾ ಇರ್ತಾರೆ. ಮುಂದೆ ಹೋಗ್ತಾ ತಿರ್ತಿಟ್ಕೋತಾರೆ. ಈಗಿನ ಕಾಲದಲ್ಲಿ ದೊಡ್ಡವರಿಗೇನೆ ಅಷ್ಟೊಂದು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ ಆಗಲ್ಲ. ಸಿಲಿ ಸಿಲಿ ತರ ಆಡೋದು ಆ ತರ ಎಲ್ಲ ಮಾಡ್ತಾರೆ. ಇನ್ನ ಮಕ್ಳು ಮಾಡ್ದೇನೆ ಇರ್ತಾರ ಅಲ್ವಾ? ಅದನ್ನೆಲ್ಲ ನಾವ್ ಅಡ್ಜಸ್ಟ್ ಮಾಡ್ಕೊಳ್ದೇನೆ ಇನ್ಯಾರು ಅಡ್ಜಸ್ಟ್ ಮಾಡ್ಕೊಂತಾರೆ? ಇವಾಗಿನ ಮಕ್ಳನ್ನೇ ಮತ್ತೆ ನಾವು ದೊಡ್ಡೋರ್ ತರ ನೋಡಕ್ ಹೋದ್ರೆ ಮಕ್ಳ ಲೈಫ್ ನ ಹಾಳ್ ಮಾಡ್ದಂಗ ಆಗತ್ತೆ. ಅದಕ್ಕೋಸ್ಕರ ಮಕ್ಳನ್ನ ಮಕ್ಳ ತರ ಆಟ ಆಡಕ್ ಬಿಟ್ಬಿಡ್ಬೇಕು. ನಾನಂತೂ ಜಾಸ್ತಿ ಅವ್ರಿಗೆ ಏನು ಹೇಳಕ್ಕೆ ಹೋಗಲ್ಲ. ಮೊದ್ಲು ನಾನು ಕೂಡ ತುಂಬಾನೇ ಸ್ಟ್ರಿಕ್ಟ್ ಮಾಡ್ತಾ ಇದ್ದೆ. ನನಗೆ ಅನಿಸ್ತಾ ಇತ್ತು ಅದನ್ ಮಾಡ್ಬೇಡ ಇದನ್ ಮಾಡ್ಬೇಡ, ಸುಮ್ನೆ ಇರ್ಬೇಕು ಅಂತ. ಇವಾಗಂತೂ ನಾನು ಫುಲ್ ಚೇಂಜ್ ಆಗಿದ್ದೀನಿ, ಫುಲ್ ಚೇಂಜ್ ಆಗಿದ್ದೀನಿ ಅಂತ ನಾನೇ ಹೇಳ್ಕೊಂಬಾರ್ದು, ಆದ್ರೂನು ಕೂಡ ಹೇಳ್ತೀನಿ, ನಾನು ಅಷ್ಟೊಂದು ಕಂಟ್ರೋಲ್ ಮಾಡಕ್ಕೆ ಹೋಗಲ್ಲ. ಅವಾಗ ಏನ್ ಅನ್ಸುತ್ತೆ ಗೊತ್ತಾ, ನಮ್ ಮುಂದೆ ಆಡಲ್ಲ ಅವ್ರು. ಅವು ಅಮ್ಮ ಬೈತಾರೆ ಅಂತ ಸುಮ್ನಿದ್ಬಿಟ್ಟು ಹಿಂದೆ ಆಡಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಅದನ್ನ ನಾವು ಮಾಡ್ಬಾರ್ದು. ಫಸ್ಟು ನಮ್ ಮುಂದೆನೆ ಮಕ್ಳು ಮಕ್ಳ ತರ ಆಡಕ್ ಬಿಟ್ಬಿಟ್ರೆ ಅವ್ರು ಸುಮ್ನೆ ಇರ್ತಾರೆ, ಬೇರೆಯವ್ರ ಹತ್ರ ಆಟ ಆಡಕ್ ಹೋಗಲ್ಲ, ಹಂಗಾಗತ್ತೆ. ಇವಾಗ ನಾವಿದ್ದಾಗ್ಲೂ ಆಟ ಆಡ್ತಾರೆ, ಬೇರೆಯವ್ರು ಇದ್ದಾಗ್ಲೂ ಆಟ ಆಡ್ತಾರೆ. ಏನು ಅವಾಗ ಅನ್ಸಲ್ಲ, ಅಯ್ಯೋ ಹಿಂಗ್ ಆಡ್ತಾರೆ ಹಂಗ ಆಡ್ತಾರೆ ಅಂತ. ನಾನಂತೂ ಇವಾಗ ಯಾರು ಏನ್ ಹೇಳಿದ್ರು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಆಟ ಆಡ್ಕೊಳ್ಳಿ ಅನ್ಕೊಂತೀನಿ. ಯಾಕಂದ್ರೆ ನನ್ ಮಗ ಒಂದ್ ಸ್ವಲ್ಪ ತುಂಟ ಇದ್ದಾನೆ, ಜಾಸ್ತಿನೇ ತುಂಟ ಇದ್ದಾನೆ, ಸ್ವಲ್ಪ ಅಲ್ಲ. ಮುಂದೆ ಸರಿ ಹೋಗ್ತಾರೆ. ನಾನ್ ತುಂಬಾ ಜನ ನೋಡ್ಬಿಟ್ಟಿದೀನಿ. ಇವಾಗ ನನ್ ಫ್ರೆಂಡ್ ಮಗನೂ ಅಷ್ಟೇ, ಚಿಕ್ಕವನಿದ್ದಾಗ ಎಷ್ಟು ತುಂಟ ಇದ್ದ ಅಂದ್ರೆ ಅವನು ಇವಾಗ ನೋಡಕ್ಕೆ ನಂಗೆ ಸಖತ್ ಖುಷಿ ಆಗುತ್ತೆ. ಪ್ರತಿಯೊಂದ್ ವಿಷಯದಲ್ಲೂ ಅಷ್ಟು ಚೆನ್ನಾಗಿ ಅವನು ಮಾಡ್ಕೊಂಡ್ ಹೋಗ್ತಾನೆ ಅಂದ್ರೆ ಅವ್ನು ನಿಜವಾಗ್ಲೂ ನೋಡಕ್ ಖುಷಿ ಆಗುತ್ತೆ. ಮತ್ತೆ ನಮ್ ಮನೆಯವರ ಅಕ್ಕನ ಮಗನೇ ಆಗಿರ್ಬೋದು, ಅವನು ಕೂಡ ಚಿಕ್ಕವನಿದ್ದಾಗ ತುಂಬಾ ತುಂಟ ಇರ್ತಿದ್ದ. ಇವಾಗಂತೂ ಅಷ್ಟು ಸೈಲೆಂಟ್ ಆಗಿದ್ದಾನೆ. ಹಾಗೆ ಇವನು ಸೈಲೆಂಟ್ ಆಗ್ತಾನೆ ಅಂದ್ಬಿಟ್ಟು ನನ್ ಪಾಡಿಗೆ ನಾನ್ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇವಾಗ ಸಖತ್ ತುಂಟ ಇದ್ದಾನೆ, ಸಖತ್ ತುಂಟ ಇದ್ದಾನೆ ಅಂತಾರೆ ಎಲ್ರುನು. ಏನು ಮಾಡಕ್ಕಾಗಲ್ಲ ಅಲ್ವಾ, ಏನ್ ಮಾಡಕ್ಕಾಗತ್ತೆ, ಚೇಂಜ್ ಆಗ್ತಾನೆ ಆಮೇಲೆ ಅಂತ ಅನ್ಕೊಂಡ್ ಸುಮ್ನೆ ಆಗ್ಬೇಕಷ್ಟೇ. ನೋಡ್ತಾ ಇರ್ಬೋದು ಇವಾಗ ಎಲ್ಲ ಬಂದ್ವಿ, ಮಕ್ಳನ್ನೆಲ್ಲ ಕೂರ್ಸ್ಬಿಟ್ಟು ಬಂದ್ವಿ. ಅಲ್ಲಿ ಸ್ಪೇಸಸ್ ಎಲ್ಲ ಕುತ್ಕೊಳ್ಳೋಕೆಲ್ಲ ಅಷ್ಟೊಂದ್ ಸಿಕ್ತಿರ್ಲಿಲ್ಲ, ಅದಕ್ಕೋಸ್ಕರ ಇಲ್ಲೇ ಕುತ್ಕೊಂಡಿರಿ, ನಾವೆಲ್ಲ ಆರ್ಡರ್ ಮಾಡ್ಕೊಂಡು ತಗೊಂಡ್ಬರ್ತೀನಿ ಅಂತ. ಪಾಪು ಖಾರ ಎಲ್ಲ ಟೇಸ್ಟ್ ಮಾಡಲ್ಲ, ಬೇರೆದೆಲ್ಲ ಟೇಸ್ಟ್ ಮಾಡಲ್ಲ, ಅದಕ್ಕೋಸ್ಕರ ಅವನಿಗೆ ಅಂತ ಚೋಲ ತಗೊಂಡ್ವಿ. ಚೋಲ ಬಟೋರ ತಗೊಂಡ್ರೆ ಅವ್ನ್ ಬಟೋರ ತಿನ್ಕೊಂತಾನೆ ಅಂದ್ಬಿಟ್ಟು ಅದ್ ತಗೊಂಡ್ವಿ. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ. ತುಂಬಾ ಎಂಜಾಯ್ ಮಾಡ್ತೀವಿ ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಂಡ್ರೆ. ನಮ್ಮಮ್ಮ ಮಿಸ್ ಆದ್ರು ಪಾಪ, ನಮ್ಮಮ್ಮನೂ ಕರ್ಕೊಂಡ್ ಬರ್ತಿದ್ವಿ ಎಲ್ಲ ಕಡೆ. ಆದ್ರೆ ಏನೋ ಬನ್ನಿ ಅಂತ ಕರೆದ್ವಿ, ಆದ್ರೆ ಅಯ್ಯೋ ಅಷ್ಟ್ ದೂರ ಆಗಲ್ಲ ಬಿಡು, ಬೇಡ, ಒಂದಿನಕ್ಕೋಸ್ಕರ ಮತ್ತೆ ಏನಕ್ಕೆ ಅಂತ ಅವ್ರು ಕೂಡ ಬರ್ಲಿಲ್ಲ. ನೋಡ್ತಾ ಇರ್ಬೋದು ಇವಾಗ ಹೆಂಗ್ ಹೇಳ್ತಿದ್ದಾಳೆ ಅಂತ.
ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ, Nishkala's parapancha YouTube ಚಾನಲ್ನ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. New ಯೂಟ್ಯೂಬರ್ಸ್ಗೆ support ಮಾಡಿ. ಬಾಯ್.